ಹಿಂಗೆ ಇದ್ರೆ ಗಾಡಿ ನಿಲ್ಸಿದ್ನ, ಗಾಡಿ ನಿಲ್ಸ್ಕೊಂಡಣ
ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ರಿಪ್ಪನ್ಪೇಟೆಯಿಂದ ಊರಿಗೆ ಹೋಗಕ್ಕೆ ಬಂದಿದ್ದವರು.
ಯಾವ ಕಡೆಯಿಂದ ಬರ್ತಿದ್ರು ಅವರು?
ಯಾವ ಹೊಸನಾರ್ ಕಡೆಯಿಂದ ಅಮ್ಮನ ಕಡೆ ಜಾತ್ರೆ ಪೂರೈಸಿ ಬರ್ತಾ ಇದ್ರು.
ಹಾಂ
ಗಾಡಿಯಲ್ಲಿ ಬರ್ಬೇಕಾದ್ರೆ ಗಾಡಿ ಪಲ್ಟಿ ಆಯ್ತಾ.
ಹಾಂ
ಗಾಡಿ ಮೂರು ಜನ ಇದ್ರು ಅಲ್ಲಿ. ಮೂರು ಜನಲ್ಲೇ ಒಂದು ಸಿಕ್ಕ ಕ್ಯಾಟಗರಿ ಇದೆ ಹೆಂಗಸು, ಒಂದು ದತ್ತಾಗಿದೆ, ಒಂದು ಸೀರಿಯಸ್ ಇದೆ, ಒಬ್ಬರು ಮತ್ತೆ Shivamogga ಕರ್ಕೊಂಡು ಹೋಗಿದ್ವಿ ಇಬ್ಬರದ್ದು.
ಹಾಂ ಹ್ಞೂ ಹ್ಞೂ
ಒಂದು ಬಾಡಿ ಇಲ್ಲೇ ಇಟ್ಟಿದ್ದೀವಿ, ಗಾಡಿ ಎತ್ತಿದ್ದೀವಿ, ಮೇಲಿಟ್ಟಿದ್ದೀವಿ. ಪರ್ಸು ಅದೆಲ್ಲ ಇದ್ದಿದ್ದೆಲ್ಲ ಪೊಲೀಸ್ ಹ್ಯಾಂಡ್ ಓವರ್ ಮಾಡಿದ್ದೀವಿ ನಾವು. ಮೊಬೈಲ್ ಬೀಗದ ಕೈ ತ್ಯಾಗರ್ತಿಯವರಂತೆ ಅವ್ರು ಬರ್ತಾ ಇದ್ದಾರೆ.
ಹ್ಞೂ
ಇಮ್ರಾನು ಮತ್ತೆ ಗ್ಯಾರೇಜ್ ಇಮ್ರಾನು ಅವರು ಇವರೆಲ್ಲ ಸೇರಿ ಊರಿನ ಸಾರ್ವಜನಿಕ ಸೇರಿ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಎಲ್ಲರಿಗೂ ಜನ ಧನ್ಯವಾದಗಳು.
ಬರ್ತಾ ಇದ್ದೆ ನಾನು ರೋಡಿಗೆ ಗಾಡಿ ತಗೊಂಡು ಬರ್ಬೇಕಾರೆ ಇಲ್ಲೊಂದು ಓಮಿನಿ ಹೋಯ್ತು.
ಹಾಂ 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 ಹಾಂ
ಮಕ್ಕಳು ಶಾಲೆ ಮಕ್ಕಳೆಲ್ಲ ಇದ್ವಿ. ಇದು ಪಾಸ್ ಆಯ್ತಾ ಓಮಿನಿ ಹೋದ ತಕ್ಷಣ.
ಹಾಂ
ಹೋದ ತಕ್ಷಣ ಅವನು ಸ್ಟೈರಿಂಗ್ ಚೂರು ಹಿಂಗೆ ಮಾಡ್ದೋ ಫೋನ್ ಆಗಿದ್ನ ಗೊತ್ತಿಲ್ಲ. ಬಂದು ಆದ ತಕ್ಷಣ ಸೀದಾ ಅಲ್ಲಿಂದ ಹೊರತ ತಕ್ಷಣ ಚಕ್ರ ತರ್ತೀರಿ ಸೀದಾ ಒಳಗೆ ಹೋಗ್ಬಿಡ್ತು.
ಗಾಡಿ ನಿಮ್ಮ ನಿಮ್ಮ ಎದುರುಗಡೆನೇ ಆರ್ತಾ?
ಅವ್ನು ನಮ್ಮ ಎದುರನ್ನ ಇಲ್ಲೇ ನೋಡ್ತಾ ಇದ್ದೆ.
ಹಾಂ ಹಾಂ
ಆದ ತಕ್ಷಣ ಅವನು ಹಣ ತಾಯಿ ಉಳಿಸ್ರು ಹಣ ತಾಯಿ ಉಳಿಸ್ರು ಅಂದಷ್ಟೇ.
ಅವ್ನು ಎದ್ದು ಹೊರಗೆ ಬಂದ?
ಅವ್ನು ಹೊರಗೆ ಬಂದಿದ್ದ.
ಹಾಂ ಹಾಂ ಹಾಂ
ಅವ್ರು ಎರಡು ಜನ ಒಳಗಿದ್ರು. ಎಷ್ಟು ಜನ ಇರೋಣ ಅಂದೆ, ಎರಡು ಜನ ಮೂರು ಜನ ಅಂದ ಒಂದ್ಸಲ, ಎರಡು ಸಲ ಅಂದ.
ಹಾಂ
ಅಕ್ಕ ತಂಗಿ ಅಮ್ಮ ಅಂದ್ರು.
ಹಾಂ
ತಾಯಿ ಉಳಿಸ್ರಣ ತಾಯಿ ಮೂರು ಸಲ ಎಷ್ಟೇ ಕೂಗ್ದ.
ಹಾಂ
ಅಣ್ಣ ತಡಿ ಅಣ್ಣ ಹಗ್ಗ ತರ್ತೀವಿ ಐದು ನಿಮಿಷ ತಡಿ ಅಂದೆ.
ಹ್ಞೂ ಹ್ಞೂ
ಅಷ್ಟರೊಳಗೆ ನಾನು ಆಚೆಗೆ ಹಾರ್ಕೊಂಡೆ. ಅವು ಇಮ್ರಾನ್ ಅಣ್ಣ ಹಗ್ಗ ತರ ಕಳಿಸ್ತೇನೆ ಪಟ್ಟ ತಂದ.
ಹ್ಞೂ
ತಂದ ತಕ್ಷಣ ಇಮಿಡಿಯೇಟ್ಲಿ ಹಗ್ಗ ಕಟ್ತೀವಿ ನೀರೊಳಗೆ.
ಹ್ಞೂ
ನೀರೊಳಗೆ ಕಟ್ಟಿ ಎಳ್ದಿದ್ವಿ. ಒಂದ್ಸಲ ಎಳ್ದ್ವಿ, ಹಗ್ಗ ಕಟ್ಟಾಯ್ತು. ಮತ್ತೆ ಮತ್ತೆ ಹಗ್ಗ ತಂದು ದಪ್ಪ ಹಗ್ಗ ಕಟ್ಟಿ ಎಳ್ದ್ವಿ ಮೇಲೆ.
ಹ್ಞೂ ಹ್ಞೂ ಅಜ್ಜಿ ಎಲ್ಲ ಹಿಂದ್ಗಡೆ ಕೂತಿತ್ತಾ ಮುಂದ್ಗಡೆ ಕೂತಿತ್ತಾ?
ಒಂದು ಅಜ್ಜಿ ಮುಂದೆ ಕೂತಿತ್ತು, ತಂಗಿ ಹಿಂದ್ಗಡೆ ಕೂತಿದ್ರು.
ಹಾಂ ಹಾಂ
ಅವ್ರು ಎರಡು ಜನ ಸೇರಿ ಎತ್ತೀವಿ.
ಹ್ಞೂ ಅಜ್ಜಿ ಇಲ್ಲಿ ಎತ್ತಬೇಕಾದ್ರೆ
ಅವು ಅಜ್ಜಿನ ಎತ್ಕಿ ಬಂದು ಅಜ್ಜಿ ಹೋಗಿತ್ತು.
ಎತ್ತಬೇಕಾದ್ರೆ ಜೀವ ಹೋಗಿತ್ತಾ?
ಅಜ್ಜಿ ಸುಮಾರಕ್ಕೆ ಹೋದಂಗೆಲ್ಲ ಅದು ಹೋಗಿತ್ತು.
ಹಾಂ
ಇದು ಮಾತ್ರ ಉಳಿಸಿವಿ ಅದೊಂದು ತಂಗಿನ. ಅದನ್ನ ಹಂಗೆ ಎತ್ಕಿ ಬಂದೆ ನೀರೊಳಗಿಂದ.
ನಿಮ್ಮ ಹೆಸರೇನು?
ಗಿರೀಶ್ ಅಂತ.
ಯಾವ ಊರು?
ನಮ್ದು ಸ್ವಂತೂರು ಸಾಗರ.
ಹಾಂ.
ಎರಡು ಜನ ಕಳಿಸ್ಬೇಕಾ ಅಲ್ಲಿಗೆ ಡಾಕ್ಟ್ರೆ? ಬಂದ್ರ ಗಣಪತಿ? ಏ ಗಣಪತಿ, ಅವ್ರ ರಿಲೇಷನ್ ಬಂದ್ರ ಬರಕ್ಕೆ ಹೇಳು, ಅವ್ರು ಕರ್ಕೊಂಡು ಹೋಗ್ಕೊಳ್ಳ ಮ್ಯಾಕ್ಸ್ ಆಸ್ಪತ್ರೆಗೆ. ಮ್ಯಾಕ್ಸ್ ಮ್ಯಾಕ್ಸಿ ಕರ್ಕೊಂಡು ಮ್ಯಾನೇಜರ್ ರೆಡಿ ಇದ್ದಾನೆ, ಬರಕ್ಕೆ ಹೇಳು ಬೇಗ. ಹಾ, ಮ್ಯಾಕ್ಸಿ ಕಳ್ಸ್ಕೊಡ್ತೀನಿ ಅಂತ ಹೇಳು.
ಒಂದು ಹಾ, ಅವ್ರ ಜೊತೆ ಹೋಗೋರು ಬೇಕಲ್ಲ, ಅವ್ರ ರಿಲೇಷನ್ ಯಾರು ಬೇಕಲ್ಲ. ನೀವು ಹೋಗ್ತೀರಾ? ಕರ್ಕೊಂಡು ಯಾರು ಹೋಗೋರು ಅವ್ರ ಜೊತೆ ಬೇಕಲ್ಲ. ಗಣಪತಿ, ನೀವು ಹೋಗ್ತೀಯ ಮ್ಯಾಕ್ಸಿಗೆ? ಹೋಗ್ಬಿಡು ಜೊತೆಗೆ. ಆಂಬುಲೆನ್ಸ್ ರೆಡಿ ಮಾಡು, ಮಾಡಿ ರೆಡಿ ಮಾಡಿ ಇಮಿಡಿಯೇಟ್ಲಿ.